ಈಗಾಗಲೇ ನಮ್ಮ ಮೈತ್ರಿ ಅಭ್ಯರ್ಥಿಯಾಗಿರ್ತಕ್ಕಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಏನಿದ್ದಾರೆ, ಈಗಾಗಲೇ ನಮಗೆ ವರಿಷ್ಠ ಆದೇಶ ನೀಡಿದ್ದಾರೆ. ನೀವು ಕಾಯ ವಾಚ ಮನಸ ಏನು ಎಲೆಕ್ಷನ್ ಇದೆ, ಆ ಎಲೆಕ್ಷನ್ಗೆ ನೀವೆಲ್ಲರೂ ಕೂಡ ಒಗ್ಗೂಡಿ ಹಳ್ಳಿಗಳಿಗೆ ಹೋಗಿ ಎಲ್ಲಾ ರೀತಿಯಾದಂತಹ ಚುನಾವಣಾ ತಯಾರಿಯನ್ನ ಮಾಡಿಕೊಂಡು ನೀವು ಶತಾಯಗತಾಯ ಈ ಸಾರಿ ನಾವು ಒಂದು ಮೈತ್ರಿ ಅಭ್ಯರ್ಥಿಗೆ ಎಲ್ಲಾ ರೀತಿಯಲ್ಲೂ ಕೂಡ ಸಹಾಯ ಮಾಡಿ ಮತವನ್ನ ಹಾಕಿಸ್ಬೇಕು ಅಂತ ಹೇಳ್ಬಿಟ್ಟು ಏನು ನಮ್ಗೆ ಆದೇಶ ನೀಡಿದ್ದಾರೆ. ಆ ಆದೇಶದಂತೆ ನಾವು ಬಾಲ್ಕುಂಟಹಳ್ಳಿ ಮುನಿಯಪ್ಪಣ್ಣವರ ಮಾರ್ಗದರ್ಶನದಲ್ಲಿ, ಅವ್ರ ನೇತೃತ್ವದಲ್ಲಿ ನಾವು ಎಲ್ಲಾ ರೀತಿಯಲ್ಲೂ ಕೂಡ ಚುನಾವಣೆ ಎದುರಿಸೋದಕ್ಕೆ ತಯಾರಿದ್ದೀವಿ. ಸನ್ಮಾನ್ಯ ಡಾಕ್ಟರ್ ಸುಧಾಕರ್ ಅವರನ್ನ ಈ ಬಾರಿ ನಾವು ಲೋಕಸಭೆಗೆ ನಮ್ಮ ಪಕ್ಷದ ವತಿಯಿಂದ, ನಮ್ಮ ಜೆಡಿಎಸ್ ಪಕ್ಷದ ವತಿಯಿಂದ ಸಾಕಷ್ಟು ಮತಗಳಿದೆ, ಈಗಾಗಲೇ ನಿಮ್ಗೆ ಗೊತ್ತು. ಇಲ್ಲೂ ಕೂಡ ನಲವತ್ತು ಸಾವಿರ ರಿಸರ್ವ್ ವೋಟ್ ಇದೆ. ಅದೇ ರೀತಿ ಲೋಕಸಭಾ ಕ್ಷೇತ್ರದ ಎಲ್ಲ ಕಡೆನೂ ಇದೆ ರಿಸರ್ವ್ ವೋಟ್ಸ್. ಆ ರಿಸರ್ವ್ ವೋಟ್ಸ್ ಏನಿದೆ, ಆ ಏನ್ ನಮ್ಮ ಪಕ್ಷದ್ದು, ಅದನ್ನ ಸಂಪೂರ್ಣವಾದ ರೀತಿಯಲ್ಲಿ ಯಾವುದೇ ರೀತಿ ಅನ್ಯ ಪಕ್ಷಕ್ಕೆ ಹೋಗದ ರೀತಿಯಲ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ನಾವು ಡಾಕ್ಟರ್ ಸುಧಾಕರ್ ಅವರಿಗೆ ಮತವನ್ನು ಹಾಕಿಸೋ ಮುಖಾಂತರ ಅವ್ರನ್ನ ಖಂಡಿತವಾಗ್ಲೂ ಈ ಸಲ ಲೋಕಸಭೆಗೆ ಆಯ್ಕೆ ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನ ತಮ್ಮ ಗಮನಕ್ಕೆ ತರಕ್ಕೆ. ಈಗ ನಮ್ಮ ಬಾಲ್ಕುಂಟಹಳ್ಳಿ ಮುನಿಯಪ್ಪಣ್ಣವರು ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಆಗೋದಕ್ಕೆ ಏನ್ ಕಾರಣ ಅಂತ ಈಗಾಗಲೇ ನಿಮ್ಗೆಲ್ಲ ಗೊತ್ತಿದೆ. ಅವರು ಆಯ್ಕೆ ಆಗೋದಕ್ಕೆ ಮುಖ್ಯ ಕಾರಣ ನಮ್ಮ ಜಿಲ್ಲೆಯ ಎಲ್ಲ ಚಿಂತಾಮಣಿಯಿಂದ ಹಿಡಿದು ಹಾಲಿ ಶಾಸಕರು, ಮಾಜಿ ಶಾಸಕರು ಏನಿದ್ದಾರೆ ನಮ್ಮ ಪಕ್ಷದಲ್ಲಿ ಈಗ, ಅವರೆಲ್ಲರ ಸಹಕಾರದಿಂದ ಇವತ್ತು ಸನ್ಮಾನ್ಯ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂತಹ ಸನ್ಮಾನ್ಯ ಪ್ರಧಾನಮಂತ್ರಿ, ಮಾಜಿ ಪ್ರಧಾನಮಂತ್ರಿಗಳಾದಂತಹ ದೇವೇಗೌಡ ಅಪ್ಪಾಜಿಯವರು ಹಾಗೂ ಅದೇ ರೀತಿ ನಾಡು ಕಂಡಂತ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳಾದಂತಹ ಕುಮಾರಣ್ಣವರು ಇವತ್ತು ನಮ್ಮೆಲ್ಲರ ಒಂದು ಅಪೇಕ್ಷೆಯನ್ನ ಆಲಿಸಿ ಇವತ್ತು ನಮ್ಮ ಬಿ ಎನ್ ಬಾಲ್ಕುಂಟಹಳ್ಳಿ ಮುನಿಯಪ್ಪಣ್ಣವ್ರನ್ನ ಇವತ್ತು ನೂತನವಾಗಿ ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ನಾವು ಸನ್ಮಾನ್ಯ ಕುಮಾರಣ್ಣವ್ರಿಗೂ ಮತ್ತೆ ದೇವೇಗೌಡ ಅಪ್ಪಾಜಿ ಅವ್ರಿಗೂ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೀವಿ. ಅದೇ ರೀತಿ ನಮ್ಮ ಬಾಲ್ಕುಂಟಹಳ್ಳಿ ಮುನಿಯಪ್ಪಣ್ಣವರು ಏನ್ ನೂತನವಾಗಿ ಇದ್ದಾರೆ, ಅವರು ಕ್ರಿಯಾಶೀಲರಿದ್ದಾರೆ. ಈಗಾಗಲೇ ನೀವು ನೋಡಿದ್ರಿ ಅವ್ರು ಯಾವ ಯಾವ ರೀತಿ ಆಕ್ಟಿವ್ ಆಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಕೆಲಸವನ್ನ ಮಾಡ್ತಾರೆ ಅಂತಕ್ಕಂಥದ್ದನ್ನ ನಾವು ಈಗಾಗಲೇ ನಾವು ಹಿಂದೆನೂ ಕೂಡ ನೋಡಿದ್ವಿ. ಯಾಕಂದ್ರೆ ಅವ್ರು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಹಾಗಾಗಿ ಅವ್ರ ಮೇಲೆ ನಮ್ಗೆ ಸಂಪೂರ್ಣವಾದಂತಹ ವಿಶ್ವಾಸ ಇದೆ. ನಮ್ಮ ಜೆಡಿಎಸ್ ಪಕ್ಷದ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರನ್ನ, ನಾಯಕರನ್ನ, ಎಲ್ಲರನ್ನೂ, ಎಲ್ಲಾ ಸಮುದಾಯಗಳನ್ನ ವಿಶ್ವಾಸಕ್ಕೆ ತಗೊಂಡು ಹೋಗ್ತಾರೆ ಅಂತಕ್ಕಂಥ ಸಂಪೂರ್ಣವಾದಂತ ವಿಶ್ವಾಸ ನಮಗಿದೆ.